ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಲಿಂಗದೇವರನ್ನು, ಧರ್ಮಕರ್ತ ಗುರು ಬಸವ ತಂದೆಯನ್ನ ಮನದಲ್ಲಿ ನೆನೆದು, ಪ್ರವಚನ ಪಿತಾಮಹ ಲಿಂಗೈಕ್ಯ ಮಹಾಜಗದ್ಗುರು ಲಿಂಗಾನಂದ ಅಪ್ಪಾಜಿಯವರನ್ನ, ಲಿಂಗೈಕ್ಯ ಮಹಾಜಗದ್ಗುರು ಮಾತೆ ಮಹಾದೇವಿ ತಾಯಿಯವರನ್ನ ನನ್ನ ಮನದಲ್ಲಿ ನೆನೆದು, ಇಂದಿನ ತುರ್ತಾಗಿ ಆಯೋಜನೆ ಮಾಡಿರ್ತಕ್ಕಂತಹ ಗೂಗಲ್ ಮೀಟ್ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಶರಣ ಬಂಧುಗಳಿಗೆ ಅನಂತ ಶರಣು ಶರಣಾರ್ಥಿಗಳು. ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲೆಗೆ ಜೀವಾಳ, ಕೂರ್ಪರ ಠಾವಿನಲ್ಲಿ ಕೂಟ ಜೀವಾಳ, ಒಲಿದ ಠಾವಿನಲ್ಲಿ ನೋಟ ಜೀವಾಳ, ಲಿಂಗದೇವನ ಶರಣರ ಬರುವೆಮಗೆ ಪ್ರಾಣ ಜೀವಾಳ ಎನ್ನುವಂತೆ ಈ ಒಂದು ತುರ್ತಾಗಿ ಒಂದು ಆಯೋಜಿಸಿರ್ತಕ್ಕಂತಹ ಗೂಗಲ್ ಮೀಟ್ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಶರಣ ಬಂಧುಗಳಿಗೆ, ಪೂಜ್ಯ ಸ್ವಾಮೀಜಿಯವರಿಗೂ, ಶರಣ ಪ್ರಸಾದ್ ಬೆಳಗಾವಿ ಅಣ್ಣವರಿಗೂ, ಮಂಜುನಾಥ್ ಬಂಡಿ ಅಣ್ಣವರಿಗೂ, ಶರಣಾಗಿರ್ತಕ್ಕಂತಹ ಚಂದ್ರಮೌಳಿ ಅಣ್ಣವರಿಗೂ, ಅದೇ ರೀತಿಯಾಗಿ ನಮ್ಮ ಸಂಜು ಕುಮಾರ್ ಬುಕ್ಕ ಅಣ್ಣವರಿಗೂ, ಶರಣೆ ಜಗದೇವಿ ಚಟ್ಟಿ ಅಕ್ಕ ಅವರಿಗೂ, ಗಣಪತಿ ಬಿರಾದರ್ ಅಣ್ಣವರಿಗೂ, ಹಾಗೆ ಶಾಂತಾ ಮಾತಾಜಿಯವರು ಕೂಡ ಜಾಯಿನ್ ಆಗಿದ್ದಾರೆ, ಅವರಿಗೂ ಕೂಡ ಶರಣೆಂದು ತಮ್ಮೆಲ್ಲರಿಗೂ ಕೂಡ ಈ ಒಂದು ತುರ್ತಾಗಿ ಆಯೋಜಿಸಿರ್ತಕ್ಕಂತಹ ಗೂಗಲ್ ಮೀಟ್ ಸಭೆಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ತುರ್ತಾಗಿ ಆಯೋಜಿಸಿರ್ತಕ್ಕಂತಹ ಗೂಗಲ್ ಮೀಟ್ ಸಭೆಯ ಉದ್ದೇಶ ಕುರಿತಾಗಿ ಪ್ರಾಸ್ತಾವಿಕವಾಗಿ ನಮ್ಮ ಬೀದರ್ ರಾಷ್ಟ್ರೀಯ ಬಸವದಳದ ನಿಷ್ಠಾವಂತ ಶರಣರಾಗಿರ್ತಕ್ಕಂತಹ ಶರಣ ಸಿದ್ವೀರ್ ಸಂಗಮದ ಅಣ್ಣವರು ಈ ಒಂದು ಮೀಟ್ ಒಂದು ಸಭೆಯ ಕುರಿತಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ.